ಇವತ್ತು ನಮ್ಮ ಜೊತೆ ಬಿಜಾಪುರ ಜಿಲ್ಲಾ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರು ಮತ್ತು ಹಂಗಾಮಿ ಜಿಲ್ಲಾಧ್ಯಕ್ಷರು, ನೂತನ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀ ಮಲ್ಲಿಕಾರ್ಜುನ ಲೋಣಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ಕಾರ ಗೌಡ್ರೆ.
ನಮಸ್ತೆ. ಸೊ ಈಗಾಗಲೇ ತಾವು ನೂತನವಾಗಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದರೆ, ಈ ಜಿಲ್ಲಾಧ್ಯಕ್ಷ ಆಯ್ಕೆ ಆಗಬೇಕಾದ್ರೆ ತಮ್ಮ ಒಂದು ಜಾತಿ ಬೆಂಬಲಿತ ಸಮಾಜವನ್ನು ನೋಡಿ ತಮ್ಮನ್ನು ಜಿಲ್ಲಾಧ್ಯಕ್ಷರನ್ನ ಮಾಡಿದವರು ಅಥವಾ ನಿಮ್ಮ ಸಾಮರ್ಥ್ಯವನ್ನು ನೋಡಿ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದವರು?
ಇಲ್ಲ, ಎರಡೂ ಇದರಲ್ಲಿ ಇದ್ದಾವೆ ಅಂತ ಹೇಳ್ತೀನಿ ನಾನು. ತಮ್ಗೆ ಗೊತ್ತಿರುವ ಹಾಗೆ ಸ್ಥಳೀಯ ಸಂಘ ಸಂಸ್ಥೆಯ ಚುನಾವಣೆಯಲ್ಲಿ ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದೆ. ಅವತ್ತು ನಾನು ಸುಮಾರು 17 ಓಟುಗಳಿಂದ ಪರಾಜಿತಗೊಂಡೆ. ತದನಂತರ ನಮ್ಮ ರಾಜಕೀಯ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನನ್ನನ್ನು ಕರೆಸಿ, ಬೇಡ, ನೀನು ಕಾಂಗ್ರೆಸ್ ಪಕ್ಷಕ್ಕೆ ಬಾ, ಮುಂದೆ ಸರ್ಕಾರ ಬರ್ತೈತೆ ನಮ್ಮದು, ಏನಾದರೂ ಒಂದು ಅವಕಾಶ ಮಾಡಿಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆದುಕೊಂಡ್ರು. ಆಯಿತು ಅಂತೇಳಿ ಒಪ್ಕೊಂಡೆ. ಈಗ ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಇವತ್ತಿನ ಅಭ್ಯರ್ಥಿಗಳಾದಂಥ ಪ್ರೊಫೆಸರ್ ರಾಜು ಆಲ್ಗೂರವರು ಜಿಲ್ಲಾ ಕಾಂಗ್ರೆಸ್ಸದ ಅಧ್ಯಕ್ಷರಾಗಿದ್ದರು. ಅವರು ಅನಾಯಾಸವಾಗಿ ಆ ಒಂದು ಸ್ಥಾನದಿಂದ ಕೆಲಸದ ಒತ್ತಡ ಜಾಸ್ತಿ ಆಗ್ತದೆ ಅಂತಕ್ಕಂಥ ಕಾರಣದಿಂದ ಬಿಟ್ಟುಕೊಡುವ ಸಂದರ್ಭ ಬಂದಾಗ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ MB ಪಾಟೀಲ್ರಾಗಿರ್ಬೋದು, ಶಿವಾನಂದ ಪಾಟೀಲ್ರಾಗಿರ್ಬೋದು, ಸ್ನೇಹಕ ಮಿತ್ರರಾದಂಥ ಶ್ರೀಯುತ ಯಶವಂತರಾಯಗೌಡ ಪಾಟೀಲರು, ಅಪ್ಪಾಜಿ ನಾಡಗೌಡರು, ವಿಠ್ಠಲ್ ಕಟಕದೊಂಡ್ರು, ಅಶೋಕ್ ಮನಗುಳಿಯವರು ಮತ್ತು ನಿಕಟವರ್ತ ಅಧ್ಯಕ್ಷರು ಇವತ್ತಿನ ಅಭ್ಯರ್ಥಿಯಾದಂಥ ರಾಜು ಆಲ್ಗೂರವರು ಎಲ್ಲರೂ ನನ್ನನ್ನು ಮಾಡಿರಿ ಅಂತಕ್ಕಂಥ ಮಾತನ್ನು ನಮ್ಮ ಪಕ್ಷದ ನಾಯಕರುಗಳಿಗೆ ಹೇಳಿದರು. ಇದಕ್ಕೆ ಕಾರಣ ನಾನು ಗಾಣಿಗ ಸಮಾಜದ ರಾಜ್ಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಸಮಾಜಕ್ಕೆ ಈ ಜಿಲ್ಲೆಯಲ್ಲಿ ಯಾವುದೇ ಸ್ಥಾನಮಾನಗಳು ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಸುಮಾರು 25 ವರ್ಷಗಳ ಹಿಂದೆ ಅಂಜುಟ್ಗಿ BR ಪಾಟೀಲ್ರವರು ಈ ಪಕ್ಷದ ಅಧ್ಯಕ್ಷರಾಗಿ ನಮ್ಮ ಸಮಾಜದವರು ಕೆಲಸ ಮಾಡಿದರು. ತದನಂತರ ಎಲ್ಲಿ ಒಂದು ಶಾಸಕ ಸ್ಥಾನಕ್ಕೆ ಟಿಕೆಟ್ ಕೊಡ್ತಕ್ಕಂಥ ಅವಕಾಶಗಳು ನಮ್ಮ ಸಮಾಜಕ್ಕೆ ಸಿಕ್ಕಿರಲಿಲ್ಲ. ಅದಕ್ಕೆ ನಮ್ಮ ಸ್ನೇಹಿತರಾದಂಥ ಯಶವಂತರಾಯ ಗೌಡ ಪಾಟೀಲರು ಸಾಮಾಜಿಕ ನ್ಯಾಯವನ್ನು ನಾವು ಈ ಪಕ್ಷದೊಳಗೆ ಕೊಡಬೇಕು, ನಾನು ಈ ಅಧ್ಯಕ್ಷಗಿರಿಗೆ ನಾವಾಗಲಿ, MB ಪಾಟೀಲ್ರಾಗಲಿ ಎಲ್ಲರೂ ಕೂಡ್ಕಿಸಿಂದ್ರೆ ನಿಮ್ಮನ್ನು ಮಾಡ್ತೇವೆ, ನೀವು ಬನ್ನಿರಿ ಅಂತೇಳಿ ಬೆಂಗಳೂರು ಕರೆಸ್ಕೊಂಡು ನನ್ನನ್ನು ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದಾರೆ.
ತಾವು ಗಾಣಿಗ ಸಮಾಜದ ರಾಜ್ಯ ಅಧ್ಯಕ್ಷರು ಹೌದು. ಈ ಒಂದು ಚುನಾವಣೆಯಲ್ಲಿ ತಾವು ತಮ್ಮ ಸಮಾಜವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿರಿ ಅನ್ನುವಂಥ ಒಂದು ಏನಾದರೂ ಸೂಚನೆಯನ್ನು ತಾವು ಕೊಡ್ತೀವೋ ಅಥವಾ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ಸಹಿತ ಬೇಕಾದಲ್ಲಿ ಓಟನ್ನು ಹಾಕ್ಬೋದು ಅಂತ ಮಾನಸಿಕತೆ ಇದೆ ಅಂತಂದು?
ಇಲ್ಲ, ನಾನು ನಮ್ಮ ಸಮಾಜದ ಅಧ್ಯಕ್ಷನಾಗಿ ಮಾಡೋದಕ್ಕಿಂತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಭವಿಷ್ಯ ಇದೆ. ಇವತ್ತು ಅಭ್ಯರ್ಥಿಯಾದಂಥ ರಾಜು ಆಲ್ಗೂರವರು 2 ಬಾರಿ ಶಾಸಕರಾಗಿ, ನಿಗಮದ ಅಧ್ಯಕ್ಷರಾಗಿ ಮತ್ತು ಅನುಭವಿ ರಾಜಕಾರಣಿ ಮತ್ತು ವಿದ್ಯಾವಂತರು, ಅವರು ವೃತ್ತಿಯಲ್ಲಿ ಪ್ರೊಫೆಸರ್ ಆದಂಥವರು. ಅಂಥವ್ರನ್ನು ಆಯ್ಕೆ ಮಾಡಿದ್ರೆ ನಮ್ಮ ಭಾಗದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಹೀಗಾಗಿ ನಮ್ಮ ಸಮಾಜ ಬಾಂಧವರಲ್ಲಿಯೂ ಸಹ ನಾವು ಮತ್ತು ವಿಶೇಷವಾಗಿ ನಮ್ಮ ಸಮಾಜದ ರಾಜ್ಯ ಮಟ್ಟದ ನಾಯಕರು, ರಾಜಕೀಯ ಧುರೀಣರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಸಾಹೇಬರು ಸೇರಿಕೊಂಡು ಸಮಾಜದ ಸಭೆಗಳನ್ನು ನಾವು ಬಿಜಾಪುರದಲ್ಲಿ ಆಗಿರ್ಬೋದು, ಗುಲ್ಬರ್ಗಾದಲ್ಲಿ ಆಗಿರ್ಬೋದು, ಅನೇಕ ಜಿಲ್ಲೆಗಳಲ್ಲಿ ಮಾಡಿ ಸಮಾಜಕ್ಕೆ ನಾವೆಲ್ಲ ಕಾಂಗ್ರೆಸ್ ಬೆಂಬಲಿಸೋಣ ಅಂತಕ್ಕಂಥ ಮಾತನ್ನು ಈಗಾಗಲೇ ಪ್ರಾರಂಭಿಸಿದ್ದೇವೆ ಹೇಳೋದಕ್ಕೆ.
ತಾವು ಏನು ನೂತನವಾಗಿ ಜಿಲ್ಲಾ ಅಧ್ಯಕ್ಷರಾದರೆ ಈಗ ನಿಮ್ಮ ಮುಂದಿರುವಂತಹ ಸವಾಲುಗಳು ಯಾವುವು?
ನೂತನವಾಗಿ ಜಿಲ್ಲಾ ಅಧ್ಯಕ್ಷರಾದ ಮೇಲೆ ನನಗೆ ತಿಳಿದ ಮಟ್ಟಿಗೆ ನಮ್ಮ 6 ಜನ ಶಾಸಕರು, ಅದರಲ್ಲಿ 2 ಸಚಿವರಾಗಿದ್ದಾರೆ, 4 ಜನ ಶಾಸಕರು.
ಸುನೀಲ್ ಗೌಡ ಒಬ್ಬರು,
ಸುನೀಲ್ ಗೌಡರು ವಿಧಾನ ಪರಿಷತ್ ಸದಸ್ಯರು. ಎಲ್ಲರನ್ನ ಒಕ್ಕೂರಲಿಂದ ಕೂಡ್ಕೊಂಡು ಕಿಶಿಂದ್ರೆ ನಮ್ಮ ಪಕ್ಷ ಸಂಘಟನೆ ಮಾಡಬೇಕು. ಇವತ್ತು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಇದು ಆದ ನಂತರ ನಾವು ಸ್ಥಳೀಯ ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ತಾಲೂಕು ಪಂಚಾಯಿತಿ ಅನೇಕ ಚುನಾವಣೆಗಳನ್ನು ಎದುರಿಸಬೇಕಾಗ್ತದೆ. ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಿದ್ರೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಕ್ಕೆ ಒಳ್ಳೆಯ ಭವಿಷ್ಯ ಇದೆ ಅಂತಕ್ಕಂಥ ಆಶೆಯಿಂದ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಕಿಶಿಂದ್ರೆ ಪಕ್ಷ ಸಂಘಟನೆ ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ.
ನಮ್ಮ ಜಿಲ್ಲೆಯಲ್ಲಿ ಹೊಂದಾಣಿಕೆ ರಾಜಕಾರಣಿ ಇದೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಸಂಸದ ರಮೇಶ್ ಜಿಗಜಿಣಗಿ ಅವರು ಭಾರತೀಯ ಜನತಾ ಪಕ್ಷದಲ್ಲಿದ್ದು ಸಹಿತ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಎಲ್ಲಿಯೂ ಸಹಿತ ಯಾವ ಮತಕ್ಷೇತ್ರದಲ್ಲೂ ಸಹಿತ ಪ್ರಚಾರ ಮಾಡಕ್ಕೆ ಹೋಗೋದಿಲ್ಲ. ಆ ಒಂದು ರೀತಿಯಿಂದ ಕಾಂಗ್ರೆಸ್ MLA ಮತ್ತು ರಮೇಶ್ ಜಿಗಜಿಣಗಿ ಮಧ್ಯೆ ಹೊಂದಾಣಿಕೆ ಇದೆ ಅನ್ನುವಂಥ ಒಂದು ಮಾತಿದೆ. ಆ ನಿಟ್ಟಿನಲ್ಲಿ ಈಗ ಗೆದ್ದಂತಹ ಕಾಂಗ್ರೆಸ್ ಶಾಸಕರು ಈ ಒಂದು ಚುನಾವಣೆಯನ್ನ ರಮೇಶ್ ಜಿಗಜಿಣಗಿ ಬಿಜೆಪಿ ಪರವಾಗಿ ಮಾಡ್ತಾರೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆಯಲ್ಲ.
ನಾನು ಈಗಾಗಲೇ ನಮ್ಮ ಶಾಸಕರು ಗೆದ್ದಂಥ 6 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಜೊತೆಗೂಡಿ ಪ್ರವಾಸ ಮಾಡಿದ್ದೇವೆ. ಭಾಳಷ್ಟು ನಮ್ಮ ಶಾಸಕರು ಭಾಳ ಸ್ಪಷ್ಟವಾಗಿ ಜನತೆಗೆ ಕೇಳ್ತಾ ಇದ್ದಾರೆ, ನಾವು ಮಾಡಿದ ಕೆಲಸವನ್ನು ನೋಡಿ, ನಾವು ಶಾಸಕರಾಗಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿ ನಾವು ನಿಮ್ಮ ಭಾಗದಲ್ಲಿ ಮಾಡಿದ ಕೆಲಸವನ್ನು ನೋಡಿಕಿಸಿಂದರೆ ನಮಗೆ ಮತವನ್ನು ನೀಡಿ. ಭಾರತೀಯ ಜನತಾ ಪಕ್ಷದ ಸಂಸದರು ಇವತ್ತು ಜಿಲ್ಲೆಯಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿಲ್ಲ, ಯಾರನ್ನೂ ಭೇಟಿಯಾಗಿಲ್ಲ, ಅದನ್ನು ನೀವು ಗಣನೆಗೆ ತೆಗೆದುಕೊಂಡು ಕಿಶಿಂದರೆ ನಮ್ಮ ಪಕ್ಷದ ಅಭ್ಯರ್ಥಿಗೆ ನೀವು ಮತವನ್ನು ಕೊಟ್ಟಿದ್ದೇ ಆದರೆ ನಾವು ಮುಂದಿನ ದಿನಮಾನದಲ್ಲಿ ಸಂಸದರು ನಾವು ಒಟ್ಟಾಗಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇದು ನೀವು ಹೇಳಿದ ಮಾತು ಜನರಲ್ಲಿ ಒಂದು ಊಹಾಪೋಹವಿದೆ, ಹೊಂದಾಣಿಕೆ ರಾಜಕಾರಣ ಇದೆ, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಶಾಸಕರು ಸಂಸದರೊಂದಿಗೆ ಹೊಂದಾಣಿಕೆ. ನನಗೆ ತಿಳಿದ ಮಟ್ಟಿಗೆ ಆ ರೀತಿ ಈ ಒಂದು ಚುನಾವಣೆಯಲ್ಲಿ ಆಗೋದಿಲ್ಲ. ಎಲ್ಲ ಶಾಸಕರು ತಮ್ಮ ಮತಕ್ಷೇತ್ರದಲ್ಲಿ ತಮಗೇನು ಜಯಶಾಲಿ ಆಗಲಿಕ್ಕೆ ಮತಗಳು ಬಂದಿದ್ದಾವೆ, ಅದಕ್ಕಿಂತ ಹೆಚ್ಚಿನ ಮತಗಳನ್ನು ಇವತ್ತು ನಮ್ಮ ಸಂಸದ ಕ್ಷೇತ್ರದಲ್ಲಿರ್ತಕ್ಕಂಥ ಆಲ್ಗೂರವರಿಗೆ ಕೊಡಿಸತಕ್ಕಂಥ ಪ್ರಯತ್ನ ಮಾಡೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾಯಿದ್ದಾರೆ.
ಈಗಾಗಲೇ ರಮೇಶ್ ಜಿಗಜಿಣಗಿ ಅವರು ನಮ್ಮ ಬಿಜಾಪುರ ಜಿಲ್ಲೆಯಿಂದ 3 ಬಾರಿ ಸಂಸದರಾಗಿದ್ದಾರೆ ಮತ್ತು 1 ಬಾರಿ ಕೇಂದ್ರ ಸಚಿವರಾಗಿದ್ದಾರೆ ಮತ್ತು ಮೋದಿಯವರ ಒಂದು 10 ವರ್ಷದ ಆಡಳಿತ, ಇಷ್ಟೆಲ್ಲ ಇದ್ದಾಗೂ ಸಹಿತ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ರಾಜು ಆಲ್ಗೂರ್ ಅವರಿಗೆ ಜನ ಯಾಕೆ ಮತ ಹಾಕಬೇಕು?
ಇವತ್ತು ಅವರು ಬಿಜಾಪುರ ಜಿಲ್ಲೆಯಿಂದ 3 ಬಾರಿ ಸಂಸದರಾದರು, ಚಿಕ್ಕೋಡಿಯಿಂದ 3 ಬಾರಿ ಸಂಸದರಾದರು, ಇಲ್ಲಿ ಈ ಭಾಗದಿಂದ ಶಾಸಕರಾಗಿ ಅನೇಕ ಖಾತೆಗಳನ್ನು ಈ ರಾಜ್ಯದ ಸಚಿವರಾಗಿ ಅವರು ನಿರ್ವಹಿಸಿದ್ದಾರೆ. ಕಂದಾಯ ಸಚಿವರಾಗಿರ್ಬೋದು, ಗೃಹ ಸಚಿವರಾದರು, ಸಮಾಜ ಕಲ್ಯಾಣ ಸಚಿವರಾದರು, ಗಣಿ ಸಚಿವರಾದರು. ಆದರೆ ಈ ಜಿಲ್ಲೆಗೆ ಅವರು ಒಂದೇ ಒಂದು ಕೆಲಸವನ್ನು, ಇದು ರಮೇಶ್ ಜಿಗಜಿಣಗಿಯವರು ಮಾಡಿದ್ದಂಥ ಕೆಲಸ ಅಂತಕ್ಕಂಥ ಯಾವುದೇ ಉದಾಹರಣೆಗಳಿಲ್ಲ. ಅವರು ಭೀಮಾ ಸುಗರ್ ಫ್ಯಾಕ್ಟ್ರಿ ನೂತನವಾಗಿ ಅವರು ಪ್ರಾಯಶಃ ಶಾಸಕರಾದ ಮೇಲೆ ಒಂದು ಸುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಪ್ರಾರಂಭ ಮಾಡಿದ್ರು. ಪ್ರಾಯಶಃ ಇವತ್ತು ಯಶವಂತರಾಯಗೌಡ ಪಾಟೀಲರು ಒಂದು ಛಲವನ್ನು ತೊಟ್ಟಿ ಆ ಸಕ್ಕರೆ ಫ್ಯಾಕ್ಟ್ರಿ ಪ್ರಾರಂಭ ಮಾಡದೇ ಇದ್ದರೆ ಅದು ಬಿಜಾಪುರದ ಎರಡನೇ ಬಾರಾಕಮನಾಗಿ ಉಳಿತಿತ್ತು. ಇವತ್ತು ಜಿಗಜಿಣಗಿಯವರು ಯಾವುದೇ ಒಂದು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಲಿಲ್ಲ. ಒಂದು ಉದಾಹರಣೆ ನಿಮಗೆ ಕೊಡಕ್ಕೆ ಬಯಸ್ತೀನಿ. ಈ ಭಾರತೀಯ ಜನತಾ ಪಕ್ಷದಲ್ಲಿ ಅವರು ಮೊಟ್ಟ ಮೊದಲಿಗೆ ಸಂಸದರಾದ ಮೇಲೆ ಎಲ್ಲ ಸಂಸದರು ಒಂದೊಂದು ಗ್ರಾಮವನ್ನು ದತ್ತಿ ಗ್ರಾಮ ಅಂತ ಹೇಳಿ ತೆಗೆದುಕೊಂಡ್ರು. ಅದರಲ್ಲಿ ಅವರು ಬಿಜಾಪುರ ತಾಲೂಕಿನ ಮಕ್ನಾಪುರ ಗ್ರಾಮವನ್ನು ದತ್ತಿ ಗ್ರಾಮ ಅಂತ ಪಡೆದರು. ನಾನು ಅವತ್ತು 10 ವರ್ಷಗಳ ಹಿಂದೆ ಪತ್ರಿಕೆಯಲ್ಲಿ ಓದಿದ್ದೆ ಅವರು ಒಂದು ಹೇಳಿಕೆಯನ್ನು.
ಮಕಣಾಪುರದಿಂದ ಬಿಜಾಪುರಕ್ಕೆ ಮಧ್ಯಭಾಗದಲ್ಲಿ ಹೋಗಿ ರಾಷ್ಟ್ರೀಯ ಹೆದ್ದಾರಿ ಕೊಡೋದಕ್ಕೆ ಕೇವಲ ಒಂದು 6-7 ಕಿಲೋಮೀಟ್ರ್ ರಸ್ತೆ ಮಾಡಿದ್ರೆ ನಿಮಗೆ ಬಿಜಾಪುರ 5 ಕಿಲೋಮೀಟ್ರ್ ಸಮೀಪ ಆಗತ್ತೆ. ನೀವು ವಾಯ ಇವತ್ತು ತಿಡಗುಂದಿ ಮುಖಾಂತರ ಹೋಗ್ತೀರಿ, ಈ ಒಂದು ಕೆಲಸ ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳಿದರು. ಇವತ್ತು 10 ವರ್ಷ ಆಯಿತು, ಆ ರಸ್ತೆ ಆಗಿಲ್ಲ. ನಾನು ಮಕಣಾಪುರಕ್ಕೆ ಸಾಕಷ್ಟು ಸಲ ಭೇಟಿ ಕೊಟ್ಟಿದ್ದೀನಿ. ಈ 10 ವರ್ಷದಲ್ಲಿ ಅವರು ಕೇವಲ ಒಂದು ಸರ್ಕಾರಿ ಆಸ್ಪತ್ರೆ ಉದ್ಘಾಟನೆಗೆ ಅಲ್ಲಿ ಹೋಗಿದ್ದಾರೆ. ಅದು ರಾಜ್ಯ ಸರ್ಕಾರದ ಅನುದಾನದಲ್ಲಿ ಆಗಿದ್ದಂಥ ಆಸ್ಪತ್ರೆ. ನಮ್ಮ ಹಿಂದಿನ ಸರ್ಕಾರ 2013ರಿಂದ 18ರವರೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಂಜೂರಿ ಕೊಟ್ಟಂಥ ಆಸ್ಪತ್ರೆ ಉದ್ಘಾಟನೆಗೆ ಹೋಗಿದ್ದಾರೆ. ಅದನ್ನು ಬಿಟ್ಟರೆ ಯಾವುದೇ ಒಂದು ಇಂಚು ಕೆಲಸವನ್ನು ಆ ಗ್ರಾಮಕ್ಕೆ ಮಾಡಿಲ್ಲ. ಇವರು ಇವತ್ತು 600ರಿಂದ 700 ಗ್ರಾಮಗಳಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಒಂದು ದತ್ತಕ ಗ್ರಾಮವನ್ನು ಅಭಿವೃದ್ಧಿಪಡಿಸಿಲ್ಲ ಅಂದಮೇಲೆ ಇವರು ಇಡೀ ಜಿಲ್ಲೆಯನ್ನು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಇವತ್ತು ಜಿಲ್ಲೆಯ ಜನತೆಗೆ ಗೊತ್ತಾಗಿದೆ. ಇವರು ಕೇವಲ ಮಾತು ಹೇಳ್ತಾರೆ, ಯಾವುದೇ ಒಂದು ಕೆಲಸ ಮಾಡೋದಿಲ್ಲ, ಪ್ರಗತಿಪರವಾದಂಥ ಚಿಂತನೆಗಳು ಅವ್ರ ಬಳಿ ಇಲ್ಲ ಅಂತಕ್ಕಂಥದ್ದು ಇವತ್ತೆಲ್ಲ ಜನಸಾಮಾನ್ಯರು ಮಾತಾಡ್ತಾ ಇರೋದು ನಾನು ಕೇಳ್ಕೊಂಡಿದ್ದೀನಿ.
10 ವರ್ಷಗಳ ಕಾಲ ನಮ್ಮ ರಮೇಶ್ ಜಿಗಜಿಣಗಿ ಸಂಸದರಾದರು ಮತ್ತು ಕೇಂದ್ರದಲ್ಲಿ ತಮ್ಮದೇ ಆದಂತಹ ಒಂದು ಆಡಳಿತ ಇತ್ತು. ಇದ್ದಾಗ್ಯೂ ಸಹಿತ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಡೆವಲಪ್ಮೆಂಟ್ಗಾಗಿ ಅವರು ಏನೆಲ್ಲ ಕೆಲಸಗಳನ್ನ ಮಾಡಬಹುದಿತ್ತು?
ಇವತ್ತು ಮುಖ್ಯವಾಗಿ ಆಲ್ಮಟ್ಟಿ ಹೆಚ್ಚುವರಿ ನೀರನ್ನು ಜಿಲ್ಲೆಗೆ ಕೊಡಬೇಕಾದ್ರೆ ಇವತ್ತು ಒಂದು ಕೋರ್ಟ್ನಲ್ಲಿ ಕೇಸ್ ಇದೆ. ಅದನ್ನು ಅವರು ಕೇಂದ್ರ ಸರ್ಕಾರದಲ್ಲಿ ಇದ್ಕೊಂಡು ನ್ಯಾಯಾಲಯಕ್ಕೆ ಒಂದು ವಾದವನ್ನು ಮಾಡಿ ಅದನ್ನು ಪರಿಹಾರ ಮಾಡಿ ಈ ಜಿಲ್ಲೆಯ ಜನರಿಗೆ ಇನ್ನೂ 130 TMC ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ಬೋದಾಗಿತ್ತು. ಇವತ್ತು ವಿಜಯಪುರದಿಂದ ಬೆಂಗಳೂರಿಗೆ ಪ್ರತಿದಿನ ಕನಿಷ್ಠ 20ರಿಂದ 25 ಬಸ್ಗಳು ಹೋಗ್ತವೆ. ಆದರೆ ಒಂದು ನೇರವಾದಂಥ ಟ್ರೈನಿನ ವ್ಯವಸ್ಥೆ ಮಾಡಿದರೆ ನಮ್ಮ ಜನರಿಗೆ ಬಹಳಷ್ಟು ಅನುಕೂಲ ಆಗ್ತಿತ್ತು. ಇವತ್ತು ನಾವು ಬಿಜಾಪುರದಲ್ಲಿ ಸಾಯಂಕಾಲ 4 ಗಂಟೆಗೆ ಟ್ರೈನ್ನಾಗ ಕೂತ್ರೆ ಬೆಳಗ್ಗೆ 8:30 9ಕ್ಕೆ ಬೆಂಗಳೂರು ಮುಟ್ತಕ್ಕಂಥ ಪರಿಸ್ಥಿತಿ ಇದೆ. ಸಮಯವೂ ವೇಸ್ಟ್ ಆಗ್ತದೆ, ಸಾಮಾನ್ಯ ಜನರ ದುಡ್ಡು ವೇಸ್ಟ್ ಆಗ್ತಾಯಿದೆ. ಇಂಥ ಅನೇಕ ಜನಪರ ಕೆಲಸಗಳು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ತಾವೆಲ್ಲ ನೋಡ್ತೀರಿ, ವಿಜಯಪುರದಿಂದ ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ ಕೇವಲ ವರ್ಷ 2 ವರ್ಷ ಹಿಂದೆ ಮಾಡಿದಂಥ ಹೆದ್ದಾರಿ ಇವತ್ತು ಕೆಟ್ಟು ಹೋಗಿದೆ. ಇವತ್ತು ಗುಣಮಟ್ಟದ ಕೆಲಸ ಆಗಿಲ್ಲ. ಇಂಥ ಮೇಲ್ವಿಚಾರಣೆಯನ್ನು ಮಾಡ್ತಕ್ಕಂಥ ಕೆಲಸನೂ ಮಾಡಿಲ್ಲ. ಇವತ್ತೇನು ನಾನು ತಿಡಗುಂದಿ ಅಂತ ಹೇಳ್ತೀನಿ, ತಿಡಗುಂದಿ ಪಕ್ಕ ಕನ್ನೂರು ಹೋಗ್ತಕ್ಕಂಥ ವಿಲೇಜ್ ಇದೆ. ಕೇವಲ ಒಂದು 300 ಮೀಟ್ರ್ ಒಂದು ಬೈಪಾಸ್ ರೋಡ್, ಅದಕ್ಕೆ ಸರ್ವಿಸ್ ರೋಡ್ ಕೊಟ್ಟಿದ್ದರೆ ಆ ಭಾಗದ ಜನರಿಗೆ ಭಾಳಷ್ಟು ಅನುಕೂಲ ಆಗ್ತಿತ್ತು. ಇವತ್ತು ಅವರು ಒನ್ ವೇದಲ್ಲಿ ರಿಸ್ಕ್ ತೊಗೊಂಡು ಬರಬೇಕಾಗೈತಿ. ಇವತ್ತು ಪ್ರಾಣ ಕೈಯಾಗಿ ಹಿಡ್ಕೊಂಡು ಆ ಕನ್ನೂರು ಗ್ರಾಮದ ಜನರು ರಾಷ್ಟ್ರೀಯ ಹೆದ್ದಾರಿ ಒಳಗೆ ಬಂದು ಸೇರ್ತಾ ಇದ್ದಾರೆ. ಇವೆಲ್ಲ ನೋಡಿದ್ರೆ ಸಂಸದರು ಒಟ್ಟಾರೆ ಅಭಿವೃದ್ಧಿ ಪರ ಚಿಂತನೆ ಮಾಡ್ತಕ್ಕಂಥ ಸ್ವಭಾವ ಅವ್ರದ್ದಿಲ್ಲ ಅಂತಕ್ಕಂಥದ್ದು ನಂದಷ್ಟೇ ಅಲ್ಲ, ಇಡೀ ಜಿಲ್ಲೆಯ ಮತದಾರರ ಸ್ಪಷ್ಟ ಅಭಿಪ್ರಾಯವಾಗಿದೆ.
ಇತ್ತೀಚೆಗೆ ಬಂಜಾರ ಸಮಾಜದ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟರು ಅವರು.
ಆ ಒಂದು ಹೇಳಿಕೆ ಈ ಒಂದು ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಏನಾದರೂ ಸಹಕಾರಿ ಆಗ್ಬಹುದಾ?
100ಕ್ಕೆ 100ರಷ್ಟು ಆಗುತ್ತೆ. ಯಾಕಂದರೆ ಶ್ರೀಯುತ ಜಿಗಜಿಣಗಿಯವರು 3 ಬಾರಿ ಆರಿಸಿ ಬರುವಾಗಲೂ 2 ಬಾರಿ ಪ್ರಕಾಶ್ ರಾಠೋಡ್ ಅವರು ಅವರ ವಿರುದ್ಧವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದರು. ಕಳೆದ ಬಾರಿ ನಮ್ಮ ಕಾಂಗ್ರೆಸ್ ಮತ್ತು JDS alliance ಆದಾಗ ಸುನೀತಾ ಚವಾಣ್ರವರು ಅವರು ಬಂಜಾರ ಸಮಾಜದವರೇ. ಈ 3 ಬಾರಿನೂ ಬಂಜಾರ ಸಮಾಜದವರಾಗಿರೋದ್ರಿಂದ ಅವರಿಗೆ ಮಾನಸಿಕವಾಗಿ ಬಂಜಾರ ಸಮಾಜದ ಓಟು ನನಗೆ ಬರೋದಿಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದಲೇ ಅವರು ಲಂಬಾಣಿ ಸಮಾಜದ ಓಟ್ಗಳು ನನಗೆ ಬೇಡ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಆ ಸಮಾಜದ ಅನೇಕ ಜನ ಹಿರಿಯರು ಇವತ್ತು ನಮ್ಗೆ ಬಂದು ಹೇಳ್ತಾ ಇದ್ದಾರೆ, ನಮ್ಮ ಸಮಾಜದ 100ಕ್ಕೆ 100ರಷ್ಟು ಮತಗಳು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತೇವೆ ಅಂಥೇಳಿ. ಅದು ನಮಗೆ ಬಹಳಷ್ಟು ಪ್ಲಸ್ ಪಾಯಿಂಟ್ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.
ಇತ್ತೀಚೆಗೆ ನಗರ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಶಿವಾನಂದ ಪಾಟೀಲ್ ಬಗ್ಗೆ ಅತಿ ಹಗುರವಾಗಿ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಲ್ಪ ಮುಜುಗರ ಅಂತ ಅನ್ಸತ್ತಾ?
ಅದು ಪ್ರಾಯಶಃ ಶಿವಾನಂದ ಪಾಟೀಲರು ಮತ್ತು ಬಸನಗೌಡ ಪಾಟೀಲರು ವೈಯಕ್ತಿಕ ರಾಜಕೀಯ ಭಿನ್ನಾಭಿಪ್ರಾಯದಿಂದ ಆಗಿರ್ಬೋದು. ಬಟ್ ಅದು ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಒಂದು ಹಾನಿ ಆಗೋದಿಲ್ಲ. ಯಾಕಪ್ಪ ಅಂದರೆ ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಸಚಿವರಾಗಿ ಶಿವಾನಂದ ಪಾಟೀಲರು ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಆ ಭಾಗದಲ್ಲಿ, ಬಾಗೇವಾಡಿ ಭಾಗದಲ್ಲಿ ನಾವು ಮೊನ್ನೆ ಕಾರ್ಯಕ್ರಮಕ್ಕೆ ಹೋದಾಗ ಆ ಭಾಗದ ಜನ ಭಾಳ ಸಂತೋಷದಿಂದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರ ನೇತೃತ್ವದೊಳಗೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತೇವೆ ಅಂತಕ್ಕಂಥ ಮಾತುಗಳು ಕೇಳಿ ಬಂದಿದ್ದವು. ಇವತ್ತು ಬಸನಗೌಡ ಪಾಟೀಲರು ಟೀಕೆ ಮಾಡುವುದು ಇದು ಸಾಮಾನ್ಯ. ಅವರು ಪ್ರತಿಯೊಬ್ಬರನ್ನ ಟೀಕಿಸ್ತಾರೆ. ಅದು ಕೇವಲ ಕಾಂಗ್ರೆಸ್ ಪಕ್ಷದವರಿಗೆ ಅಷ್ಟೇ ಅನ್ನೋದಿಲ್ಲ, ನಾನು ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಧುರೀಣರಿಗೂ ಅವರು ಟೀಕೆ ಮಾಡುವುದು, ಬೈಯೋದು ಅದು ಅವರ ಒಂದು ಸ್ವಭಾವ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಅಂದರೆ ಸ್ವಭಾವ ಅಂತ ತಿಳ್ಕೊಂಡು ಎಲ್ಲವೂ ಅಲಕ್ಷಣೆ ಮಾಡಿಬಿಟ್ಟಂಗೆ ಆಗಿಬಿಟ್ಟದೆ.
ಅಲಕ್ಷ್ಯ ಅಂತ ನಾವು ಮಾಡೋದಕ್ಕಿಂತ ಅವ್ರದ್ದು ಒಂದು ಮಾತಿನ ಶೈಲಿ ಆ ರೀತಿ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಮಾತಿನ ಶೈಲಿನೇ ಇನ್ನೊಬ್ಬರನ್ನ ತೆಗಳಿ ಮಾತನಾಡುವುದು ಅವ್ರ ಮಾತಿನ ಶೈಲಿ ಇದೆ. ಅದು ಅದು ಅವ್ರ ಪಕ್ಷಕ್ಕೆ ನನಗೆ ಪ್ರಾಯಶಃ ಅದು ಹಾನಿ ಆಗ್ತದೆ, ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಾನಿ ಆಗೋದಿಲ್ಲ ಅಂತಕ್ಕಂಥ ಅಭಿಪ್ರಾಯ ನಮ್ಮದಾಗಿದೆ.
ಇತ್ತೀಚೆಗೆ ಸಚಿವ ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಅನ್ನುವಂಥ ಮಾತನ್ನು ಸಹಿತ ಹೇಳಿದ್ರು. ಇದಕ್ಕೆ ತಮ್ಮ ಅಭಿಪ್ರಾಯ ಏನು?
ಇವತ್ತು ನೋಡಿ, ಕೇವಲ ಭಾರತೀಯ ಜನತಾ ಪಕ್ಷದವರು ಈ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಮೈನಾರಿಟಿ ಸಮಾಜವನ್ನೇ ಗುರಿಯಾಗಿಟ್ಕೊಂಡು ಇವತ್ತು ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ದಿನೇಶ್ ಗುಂಡೂರವರವರ ಪತ್ನಿ ಶ್ರೀಮತಿ ಸಹೋದರಿ ಅವರು ಒಂದು ಅಲ್ಪಸಂಖ್ಯಾತರ ಕುಟುಂಬದಿಂದ ಬಂದವರು. ಈ ಒಂದು ಭಾವನೆಯಿಂದ ಈ ರೀತಿ ಹೇಳುವುದು ತಪ್ಪು. ಬಸನಗೌಡ ಪಾಟೀಲರು ಅದೇನು ಹೇಳ್ತಾರೆ ಅದು ಶುದ್ಧ ತಪ್ಪು. ಇವತ್ತೇನಾದರೂ ಅವರು ಅವ್ರಿಗೆ ಬೈದಿದ್ದಾರೆ ಅಥವಾ ಅಂದಿದ್ದಾರೆ ಅಥವಾ ಇದು ಪಾಕಿಸ್ತಾನ್ ಇಂಡಿಯಾ ಎರಡೂ ಒಂದೇ ಮನೆಯಲ್ಲಿದೆ ಅಂತಂದ್ರೆ ಅವ್ರ ಭಾವನೆಯೇ ಹಂಗಾಗಿಬಿಟ್ಟೈತಿ. ಇವತ್ತು ಯಾರಾದರೂ ಅಲ್ಪಸಂಖ್ಯಾತರು ಅವ್ರ ಮುಂದೆ ಬಂದರೆ ಇವ್ರು ಪಾಕಿಸ್ತಾನದವರು ಅಂತೇಳಿ ಅಂತಕ್ಕಂಥ ಭಾವನೆ ಅವ್ರ ಹತ್ರ ಬಂದೈತಿ. ಇದು ಅದು 100ಕ್ಕೆ 100ರಷ್ಟು ತಪ್ಪು.
ಈ ರೀತಿಯ ಹೇಳಿಕೆಯನ್ನು ಕೊಡುವ ಮೂಲಕ ನಾವೊಬ್ಬ ಕಠೋರ ಹಿಂದುತ್ವವಾದಿ ಅನ್ನುವಂಥ ಒಂದು ಏನಾದರೂ ಛಾಪು ಮೂಡಿಸಬೇಕನ್ನುವಂಥ ಉದ್ದೇಶದಿಂದಲೇ ಮಾತಾಡ್ತಾವೆ ಹೇಗೆ?
ಅದು ಯುವಕರಲ್ಲಿ ಇವತ್ತು ಯುವ ಜನಾಂಗ ಹಿಂದುತ್ವ ಹಿಂದುತ್ವ ಅಂತಕ್ಕಂಥ ಸ್ವಲ್ಪ ಜನ ಇತ್ತು. ಯಾಕೆ ಯುವಕರಲ್ಲಿ ಹಿಂದುತ್ವದ ಇದು ವಾತಾವರಣ ಇತ್ತು ಅಥವಾ ಭಾರತೀಯ ಜನತಾ ಪಕ್ಷದ ಕುರಿತು ಅವರು ಹುಮ್ಮಸ್ಸಿನಿಂದಿದ್ದರು ಅಂದರೆ, 2014ರಲ್ಲಿ ಶ್ರೀಯುತ ಮೋದಿಯವರು ಇವತ್ತು ದೇಶದಲ್ಲಿ ಒಂದು ದೊಡ್ಡ ಸುಳ್ಳನ್ನು ಹೇಳಿದ್ರು. ಅವರು ಏನಪ್ಪ ಅಂದರೆ, ಈ ದೇಶದ ಸಾಕಷ್ಟು ಕಪ್ಪು ಹಣ ವಿದೇಶದಲ್ಲಿದೆ, ಅದನ್ನು ತಂದು ಪ್ರತಿಯೊಂದು ಕುಟುಂಬಗಳಿಗೆ ನಾನು 15 ಲಕ್ಷ ಪ್ರತಿಯೊಂದು ಕುಟುಂಬಕ್ಕೂ ಕೊಡ್ತೀನಿ ಅಂತಕ್ಕಂಥದ್ದು ಒಂದು ಹೇಳಿದ್ರೆ, ಇನ್ನೊಂದು ಎಲ್ಲ ಯುವಕರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಕೊಡ್ತೇವೆ ಅಂತ ಹೇಳಿದ್ರು. ಅವರು ಅಧಿಕಾರಕ್ಕೆ ಬಂದ ಮೇಲೆ ಯುವಕರು ಹೋಗಿ ನಮ್ಗೆ ಉದ್ಯೋಗ ಕೊಡಿ ಅಂತ ಕೇಳಿದಾಗೆ, ನಿಮ್ಗೆ ಸರ್ಕಾರಿ ಉದ್ಯೋಗ ಕೊಡೋಕ್ಕಾಗಲ್ಲ, ನೀವು ಪಕೋಡ ಮಾಡಿಕೊಂಡು ವ್ಯಾಪಾರ ಮಾಡಿಕೊಂಡು ಬದುಕಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ನಮ್ಮ ದೇಶದ, ರಾಜ್ಯದ, ಜಿಲ್ಲೆಯ ಯುವಕರಿಗೆ ಗೊತ್ತಾಗಿದೆ, ಈ ಭಾರತೀಯ ಜನತಾ ಪಕ್ಷ ಒಂದು ಸುಳ್ಳು ಹೇಳಿಕೊಂಡು ಕೋಮು ವಿಷಯಗಳನ್ನು ಬಿತ್ತಿ ಮತವನ್ನು ತೆಗೆದುಕೊಂಡಿದೆ, ಇದು ಶುದ್ಧ ಸುಳ್ಳಿನ ಪಕ್ಷ ಅಂತಕ್ಕಂಥ ಭಾವನೆ ಎಲ್ಲ ಯುವಕರಲ್ಲಿ ಮೂಡಿದೆ. ಇವತ್ತು ಅವರು ಪರಿವರ್ತನೆ ಆಗಿದ್ದಾರೆ, ಅವರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದಾರೆ.
ಅಲ್ಲ, ಇಷ್ಟೆಲ್ಲ ಮೋದಿಯವರು ಸುಳ್ಳು ಹೇಳಿದ್ರು ಸಹಿತ ಇವತ್ತು ಚುನಾವಣಾ ಪೂರ್ವ ಸಮೀಕ್ಷೆಗಳನ್ನು ನಾವು ನೋಡಿದಾಗ ಮತ್ತೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆಯಲ್ಲ.
ಇವತ್ತು ಇನ್ನೂ ಎಲ್ಲಿ ಮತದಾನ ಆಗಿಲ್ಲ ಈ ದೇಶದೊಳಗೆ. ಈ ಒಂದನೇ ಹಂತ, ಎರಡನೇ ಹಂತ ಮತದಾನ ಆದಮೇಲೆ, ಯಾಕಂದರೆ ನಾವು ಚುನಾವಣೆಗೆ ಅಭ್ಯರ್ಥಿಗಳನ್ನು ಫೈನಲ್ ಮಾಡಿದಾಗ ಈ ರಾಜ್ಯದಲ್ಲಿ 4-5 ಸೀಟ್ಗಳು ಬರ್ಬೋದು ಅಂತಕ್ಕಂಥ ಭಾವನೆ ಇತ್ತು. ಇವತ್ತು ನಾವು ಹಳ್ಳಿ ಹಳ್ಳಿಗಳಲ್ಲಿ ಪ್ರವಾಸಕ್ಕೆ ಹೋದಾಗ ನಮ್ಮ ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳು, ಅದರಿಂದ ಇವತ್ತು ತಾಯಂದಿರು, ಸಹೋದರಿಯರು ಎಲ್ಲ ಕಡೆ ನಾವು ಸಿದ್ದರಾಮಯ್ಯನವರ ಒಂದು ಪುಣ್ಯದಿಂದ ಒಂದು ಅನ್ನ ತಿಂತಾ ಇದ್ದೀವಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯವ್ರ ಪಕ್ಷಕ್ಕೆ ಓಟ್ ಕೊಡ್ತೇವೆ ಅಂತಕ್ಕಂಥ ಭಾವನೆ ಅವ್ರು ಸ್ವತಃನೇ ಬಂದು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ದೇಶದಲ್ಲಿ ಒಂದು ಪರಿವರ್ತನೆ ಗಾಳಿ ಬೀಸಿದೆ.
ಈ ಒಂದು ಚುನಾವಣೆಯಲ್ಲಿ ಗ್ಯಾರಂಟಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯತ್ತಾ?
100ಕ್ಕೆ 100ರಷ್ಟು ಹಿಡಿಯುತ್ತೆ. ಯಾಕಪ್ಪ ಅಂದರೆ ಬಹಳಷ್ಟು ಜನರಿಗೆ ನೇರವಾಗಿ ಮುಟ್ಟತಕ್ಕಂಥ ಯೋಜನೆಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇವತ್ತು 2023ರ ಸಾರ್ವತ್ರಿಕ ಚುನಾವಣೆಗಳ ಮುಂಚೆ ನಮ್ಮ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರಾಗಿರ್ಬೋದು, ಅವರೊಂದು ಜಂಟಿ ಸಿಗ್ನೇಚರ್ ಮಾಡಿ ಒಂದು ಗ್ಯಾರಂಟಿ ಪತ್ರವನ್ನು ಕೊಟ್ಟರು. ನಾವು 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದರೆ ಕೊಡ್ತೇವೆ ಅಂತೇಳಿ. ಈಗ ಕೆಲವೇ ಕೆಲವು ದಿನಗಳಲ್ಲಿ ಸರ್ಕಾರ ಬಂದು ಕೆಲವೇ ಕೆಲವು ದಿನಗಳಲ್ಲಿ ಆ 5 ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇದರಿಂದ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ತಮ್ಮ ಕುಟುಂಬವನ್ನು ಸಂರಕ್ಷಣೆ ಮಾಡಿಕೊಳ್ಳೋಕೆ ಭಾಳಷ್ಟು ಅನುಕೂಲ ಆಗಿದೆ. ಇವತ್ತು ಪ್ರತಿ ತಿಂಗಳ 2000 ರೂಪಾಯಿ ಕೊಡೋದಾಗಿರ್ಬೋದು, ಅಥವಾ ಅಕ್ಕಿ ಬದಲಾಗಿ ಹಣ ಕೊಡೋದಾಗಿರ್ಬೋದು, ಅಥವಾ ಉಚಿತವಾಗಿ ಬಸ್ಸಿನ ವ್ಯವಸ್ಥೆ ಮಾಡಿರೋದಾಗಿರ್ಬೋದು, ಇವೆಲ್ಲವೂ ಇವತ್ತು ಜನರ ಮನಸ್ಸಿನಲ್ಲಿ ಅಚ್ಚಳಿಯದಂಗೆ ಇದಾವೆ. ಇದರಿಂದ 100ಕ್ಕೆ 100ರಷ್ಟು ಮಹಿಳೆಯರು, ಪ್ರತಿಶತ 100ಕ್ಕೆ 75ರಷ್ಟು ಮಹಿಳೆಯರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಈ ಗ್ಯಾರಂಟಿಯನ್ನು ತೆಗೆದುಕೊಂಡವರು ಮತ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸನೇ ಇದೆ. ಆ ನಮ್ಮ ಯೋಜನೆಗಳೇ ನಮ್ಮ ಕೈ ಹಿಡಿತಾವೆ ಅಂತಕ್ಕಂಥ ವಿಶ್ವಾಸನೇ ಇದೆ.
ಆದರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಇದರಿಂದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ.
ಅವರು ಪ್ರಾಯಶಃ ಆ ಮಾತನ್ನು ಬಹಳ ತಪ್ಪು ಮಾಡಿದ್ದಾರೆ ಹೇಳಿ. ಯಾಕಂದರೆ ಇವತ್ತು ಗೌರವಯುತ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಮಹಿಳೆಯರು, ನಮ್ಮ ತಾಯಂದಿರಿಗೆ ಸರ್ಕಾರ ಒಳ್ಳೆಯದಾಗಲಿ, ಅವ್ರಿಗೆ ಅನುಕೂಲ ಆಗಲಿ, ಇವರ ಸಂಕಷ್ಟಗಳಿಗೆ ನಾವೆಲ್ಲ ಸಹಾಯ ಕೊಡಬೇಕು ಅಂತಕ್ಕಂಥ ವಿಚಾರದಿಂದ ಹೇಳಿದಾಗ ಅವರು ಭಿನ್ನವಾಗಿ ಅರ್ಥ ಮಾಡಿಕೊಂಡು ಆ ರೀತಿ ಹೇಳುವುದು ಇದು ರಾಜಕೀಯ ಟೀಕೆಗೆ ಮಾತ್ರ ಸೀಮಿತ. ಇದರಿಂದ ನೈಜ ಮಾತನ್ನು ಅವ್ರು ಹೇಳಿಲ್ಲ.
ನಮ್ಮ ಸಂಸದ ರಮೇಶ್ ಜಿಗಜಿಣಗಿ ಅವರು ವಿಶೇಷವಾಗಿ ಇಂಡಿ ಮತಕ್ಷೇತ್ರ ಮತ್ತು ನಾಗಠಾಣ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಲಿಂಗಾಯತ, ಪಂಚಮಸಾಲಿ ಮತ್ತು ಗಾಣಿಗ ಸಮಾಜವನ್ನು ಒಡೆದು ರಾಜಕೀಯ ಲಾಭವನ್ನು ಪಡಿತಾ ಇದ್ದಾರೆ. ಅದಕ್ಕೆ ದಯಾಸಾಗರ್ ಪಾಟೀಲ್ ಅವರು ಕಳೆದ ಬಾರಿ ಬಲಿಯಾದರು ಅನ್ನುವಂಥ ಒಂದು ಮಾತಿದೆಯಲ್ಲ ರಾಜಕೀಯವಾಗಿ.
ಪ್ರಾಯಶಃ ಇದು ಸತ್ಯ. ಯಾಕಂದರೆ ಸನ್ಮಾನ್ಯ ಜಿಗಜಿಣಗಿಯವರು ಬಹಳಷ್ಟು ಲಿಂಗಾಯತ ಸಮಾಜದ ಒಳಪಂಗಡಗಳಲ್ಲಿ ಒಬ್ಬರನ್ನ ಬೆಳೆಸುವುದು, ಇನ್ನೊಬ್ಬರನ್ನ ಅವ್ರ ವಿರೋಧ ಮಾಡುವುದು, ಆ ಸಮಾಜಗಳಲ್ಲಿ ಜಗಳ ಬರತಕ್ಕಂಥ ವ್ಯವಸ್ಥೆಯನ್ನು ರೂಪಿಸುವುದು, ಇದರಲ್ಲಿ ಅವರು ಭಾಳ ನಿಸ್ಸೀಮರು. ಅವರು ಬಹಳಷ್ಟು ಸಮಾಜಗಳಿಗೆ ಇವತ್ತು ಜಾತೀಯತೆ ಲಿಂಗಾಯತರಲ್ಲಿ ಇರಲಿಲ್ಲ. ವಿಶೇಷವಾಗಿ ಗಾಣಿಗರು, ಪಂಚಮಸಾಲರಲ್ಲಿ ಭಾಳಷ್ಟು ಭಿನ್ನಾಭಿಪ್ರಾಯ ಬರಬೇಕಾದ್ರೆ ಅವರು ಒಬ್ಬರು ಅದಕ್ಕೆ ಕಾರಣೀಭೂತರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಜಿಲ್ಲೆಯಲ್ಲಿ ಇಂಥ ವ್ಯವಸ್ಥೆಯನ್ನು ಮಾಡಿ ಅವರು ಇವತ್ತಿನವರೆಗೆ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದು ಅವರು ಮಾಡಿದಂಥ ಸಾಧನೆ ಏನೂ ಇಲ್ಲ. ಅವರು ಬಹಳಷ್ಟು ದೀರ್ಘಕಾಲದವರೆಗೆ ರಾಜಕೀಯ ಅಧಿಕಾರವನ್ನು ಪಡೆದರು. ಬಟ್ ಅವ್ರ ಸಾಧನೆ ನೋಡಿದ್ರೆ ಬಹಳ ಶೂನ್ಯ ಇದೆ. ಅಲ್ಪ ಸ್ವಲ್ಪ ದಿನಗಳಲ್ಲಿ ಇವತ್ತು ಅಧಿಕಾರ ಪಡೆದಂಥ ಶಾಸಕರಾಗಿರ್ಬೋದು, ಅನೇಕ ಜನರು ಭಾಳಷ್ಟು ಕೆಲಸಗಳನ್ನು ಮಾಡಿ ಜನಪ್ರಿಯತೆಯನ್ನು ಗಳಿಸಿದರು. ಇಷ್ಟೊಂದು ದಿವಸ ಇವರೇನು ಮಾಡಿದ್ದಾರೆ ರಾಜಕೀಯ, ಇವರನ್ನು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯನ್ನು ನೋಡಿದ್ರೆ ಇವರ ಸಾಧನೆ ಅತಿ ಶೂನ್ಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಕೊನೆಯದಾಗಿ ತಾವು ಈ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ತಾವು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ಜಿಲ್ಲೆಯ ಮತದಾರರಿಗೆ ಏನನ್ನ ಹೇಳಿಕೆ ಬಯಸ್ತೀರಿ?
ನಾನು ಜಿಲ್ಲೆಯ ಮತದಾರರಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ನಮ್ಮ ಜನಪ್ರತಿನಿಧಿ ಆಗ್ತಕ್ಕಂಥವರು ಜನರ ಹಾಗೂ ಈ ಭಾಗದ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥವ್ರು ನಮ್ಗೆ ಬೇಕು. ಇವತ್ತು ಸನ್ಮಾನ್ಯ ಶ್ರೀ ಜಿಗಜಿಣಗಿ ಅವರಿಗೆ ನೀವು ಬಹಳಷ್ಟು ಸಲ ಅವಕಾಶವನ್ನು ಕೊಟ್ಟಿದ್ದೀರಿ. ಆದರೂ ಅವರ ಸಾಧನೆ ಶೂನ್ಯ ಅಂತಕ್ಕಂಥದ್ದು ಇವತ್ತು ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಹೇಳ್ತಾ ಇದ್ದೀರಿ. ಇವತ್ತು ಸನ್ಮಾನ್ಯ ಶ್ರೀ ರಾಜು ಆಲ್ಗೂರವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ಈಗಾಗಲೇ ಹೇಳಿದಾಗೆ ಅವರು ಶಾಸಕರಾಗಿ, ನಿಗಮದ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಅವರು ವೃತ್ತಿಯಿಂದ ಒಬ್ಬ ಪ್ರೊಫೆಸರ್, ಅವರಿಗೆ ಭಾಷಾಜ್ಞಾನವೂ ಇದೆ. ಇವತ್ತು ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಎಲ್ಲ ಭಾಷೆಗಳಲ್ಲಿ ಅವರು ಸರಳವಾಗಿ ಮಾತನಾಡ್ತಕ್ಕಂಥ ಒಬ್ಬ ವಿದ್ಯಾವಂತರಾಗಿದ್ದಾರೆ. ಅವರನ್ನು ನಾವು ಸಂಸದರಾಗಿ ಮಾಡಿ ಕಳಿಸಿದ್ರೆ ಈ ಭಾಗದ ಜಲಂತ ಸಮಸ್ಯೆಗಳು, ಇವತ್ತು ಕೈಗಾರಿಕಾ ಸಮಸ್ಯೆ ಆಗಿರ್ಬೋದು, ರೈಲ್ವೆ ಸಮಸ್ಯೆ ಆಗಿರ್ಬೋದು, ಆಲ್ಮಟ್ಟಿ ನೀರಿನ ಸಮಸ್ಯೆ ಆಗಿರ್ಬೋದು, ರಸ್ತೆ ಸಮಸ್ಯೆಗಳಾಗಿರ್ಬೋದು. ನಾನು ಒಂದು ಮಾತನ್ನು ಮತ್ತೆ ಜಿಗಜಿಣಗಿಯವ್ರ ಕುರಿತು ನೆನಪು ಮಾಡ್ಕೊಳ್ತೀನಿ. ಅವರು ಕೇಂದ್ರದೊಳಗೆ ನಿರ್ಮಲ ಭಾರತದ ಖಾತೆಯನ್ನು ಅವರು ಪೂರೈಸಿದರು. ಇವತ್ತು ನಾನು ಅವರು ಹುಟ್ಟೂರಾದಂಥ ಅಥರ್ಗದ ಪಕ್ಕದಲ್ಲಿರ್ತಕ್ಕಂಥ ನಾಗಠಾಣ ಗ್ರಾಮದವನೇ. ಇವತ್ತು ನಾವು ಇಂಡಿಗೆ ಹೋಗುವಾಗ ಬರುವಾಗ ಸ್ವಲ್ಪ ಕತ್ತಲಾದರೆ ಆ ಅಥರ್ಗಾ ಗ್ರಾಮದ ತಾಯಂದಿರು ಇವತ್ತು ಬಹಿರ್ದೇಶಕ್ಕೆ ಕತ್ತಲಲ್ಲಿ ಹೋಗೋದು ಇವತ್ತಿಗೂ ನಾವು ನೋಡ್ತೇವೆ. ಒಬ್ಬ ದೇಶದ ಸಚಿವರಾಗಿ ತಮ್ಮ ಹುಟ್ಟೂರಿನಲ್ಲಿಯೇ ತಮ್ಮ ಖಾತೆಯ ಸಮಸ್ಯೆಗಳನ್ನು ಪರಿಹಾರ ಮಾಡಿದವರು ಇನ್ನು ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಏನು ಅವರು ಕೊಡುಗೆ ಅಂತಕ್ಕಂಥ ಪ್ರಶ್ನೆ ಇವತ್ತು ನಮ್ಮ ಮುಂದಿದೆ. ಅದಕ್ಕೆ ದಯಮಾಡಿ ಅವರಿಗೆ ವಿಶ್ರಾಂತಿಯನ್ನು ನೀಡಬೇಕು. ಪ್ರೊಫೆಸರ್ ರಾಜು ಆಲ್ಗೂರವ್ರಿಗೆ ಎಲ್ಲ ಜಿಲ್ಲೆಯ ಮತದಾರರು ತಾವು ಆಶೀರ್ವಾದ ಮಾಡಿ ಅವರನ್ನು ಸಂಸದರಾಗಿ ಕಳಿಸಿದ್ದೇ ಆದರೆ ಅವರು ತಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಹೊಂದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಇಷ್ಟೊತ್ತಿನ ತನಕ ನಮ್ಮ ಜೊತೆ ಇದ್ದು ಈ ಒಂದು ಲೋಕಸಭಾ ಚುನಾವಣೆಯ ವಿಷಯವಾಗಿ ಚರ್ಚೆಯಲ್ಲಿ ಭಾಗವಹಿಸಿದಂಥ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಲೋಣಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ ಸರ್, ನಮಸ್ಕಾರ.